ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 8 ಆಗೈತ್ರಿ. ಈಗ ಲಾಗ್ ಮಾಡತ್ತೀನಿ. ಇವತ್ತಂತೂ ಒಂದಿಷ್ಟು ಲಾಗ್ ಮಾಡಬೇಕಾದ್ರಂತೂ ಭಾಳಷ್ಟು ಲೇಟ್ ಆಯ್ತು ರೀ. ಮುಂಜಾನಂತ ಲಾಗ್ ಚಾಲು ಮಾಡ್ಬೇಕಾದ್ರಂತೂ ಮನೆ ಕೆಲಸ ಅಂತೂ ಭಾಳ ಇರ್ತದಲ್ಲ ರೀ. ಹಾಗಾಗಿ ಹುಡುಗರ್ದು ಒಂದು ಸ್ವಲ್ಪ ಮುಂಜಾನೆ ಜಾಸ್ತಿ ಹೋಮ್ವರ್ಕ್ ಇದ್ದಿರ್ತದೆ. ಲಾಗ್ ನನ್ನ ವಿಡಿಯೋ ಚಾಲು ಮಾಡ್ಬೇಕಾದ್ರೆ ಅಂತೂ ಸ್ಟ್ಯಾಂಡ್ ಅದು ಏನು ಇಟ್ಟರೆ ಚಾಲು ಮಾಡ್ಬೋದು. ಸ್ವಲ್ಪ ಸ್ಟ್ಯಾಂಡ್ ಮೊಬೈಲ್ ಇಡೋ ಸ್ಟ್ಯಾಂಡ್ ಸ್ವಲ್ಪ ನಟ್ ಲೂಸಾಗಿ ಮೊಬೈಲ್ ನಿಂದ್ರಲ್ಲಾಗೈತೆ ರೀ. ಹಾಗಾಗಿ ಹುಡುಗರ್ದು ಎಲ್ಲ ಹೋಮ್ವರ್ಕ್ ಇರ್ತಾವ ಅಂತ ಹೇಳಿ ಮುಂಜಾನೆ ಜಾಸ್ತಿ ಜಲ್ದಿ ಏನು ಲಾಗ ಚಾಲು ಮಾಡಿಲ್ಲ ಇವತ್ತು. ಅದಕ್ಕೆ ಈಗ 8 ಆಗೈತ್ರಿ. ಈಗ ಬಂದು ಒಂದಿಷ್ಟು ಪಲ್ಯ ಮಾಡತ್ತಿದ್ದೆ ನಾನು. ಅದಕ್ಕೆ ಈ ಲಾಗ್ ಮಾಡತ್ತೀನಿ ರೀ. ಪಲ್ಯ ಅಂತೂ ಬದ್ನಿಕಾಯಿ ಪಲ್ಯ ಮಾಡತ್ತಿದ್ರಿ. ಹೋಳಿ ಒಂದು ಅರ್ಧ ಗಂಟೆ ಅನ್ನಿ ಇಟ್ಟಿತ್ರಿ. ಯಾಕೋ ಒಂದು ಸ್ವಲ್ಪ ಒಗರು ಜಾಸ್ತಿ ಇದ್ದೆವು ಬದ್ನಿಕಾಯಿ ಅಂತೂ. ಅದಕ್ಕೆ ಒಂದು ಸ್ವಲ್ಪ ನೆನಿಲ್ಲ ಅಂತ ಹೇಳ್ಕೇಸಿಂದ ನೆನೆ ಇಟ್ಟಿದ್ದೆ ಅದನ್ನ ಹೋಳಿ. ಈಗಂತೂ ಬದ್ನಿಕಾಯಿ ಅಂತೂ ಪಾಣೆ ಹೊಡೆದೇನಿ ರೀ. ಹೊಡೆದ ಒಂದು ಸ್ವಲ್ಪ ಖಾರನೂ ಅದ್ರಾಗೆ ಹಾಕ್ಲತ್ತೀನಿ ನಾನು. ಯಾಕಂದ್ರೆ ಖಾರ ಅಂತೂ ಜಾಸ್ತಿ ಕಡಿಗೆ ಹಾಕಿದ್ರಂತೂ ಪಲ್ಯ ಒಂದು ಸ್ವಲ್ಪ ಖಾರ ಖಾರ ಆಗ್ತದೆ ರೀ. ಅದ್ರಾಗ ಬೇರೆ ಆ ಖಾರದ ಪುಡಿ ಭೀ ಭಾಳಷ್ಟು ಖಡಾಕಿತ್ತು. ಹಾಗಾಗಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಪಾಣೆ ಹೊಡೆದಿದ್ನಲ್ಲ ರೀ. ಅದಕ್ಕೆ ಒಂದಿಷ್ಟು ಎಣ್ಣೆಗೆ ಖಾರ ಕುದ್ದಂತೆ ಒಂದು ಸ್ವಲ್ಪ ಖಾರ ಹಾಕಿ ಉಳ್ಳಾಗಡ್ಡಿ ಕುದ್ಸಕತ್ತಿದ್ದ. ಅದಿಷ್ಟು ಮಾಡ್ಕೇಸಿಂದ ಇನ್ನು ರೊಟ್ಟಿ ಮಾಡ್ಬೇಕು ರೀ. ಪಾಣೆ ಅಂತೂ ಹೊಡೆದಿನಲ್ರಿ. ಅದಕ್ಕೆ ಈರುಳ್ಳಿ ಒಂದು ಸ್ವಲ್ಪ ಕುದಿಲಿ ಅಂತ ಹೇಳ್ಕೇಸಿಂದ ಎಣ್ಣೆಗೆ ಕುದಿಲಿ ಅಂತ ಬಿಟ್ಟಿದ್ದ. ಅದಕ್ಕೆ ಈಗಂತೂ ಈರುಳ್ಳಿ ಟಮಾಟೆ ಅಂತೂ ಚೆಂದಾಗಿ ಬೆಂದಿದ್ದವು ರೀ. ಅದಕ್ಕೆ ಇದಿಷ್ಟು ಕೊಯ್ದು ನೆನೆ ಇಟ್ಟಿದ್ನಲ್ರಿ, ಎಲ್ಲ ಚೆಂದಾಗಿ ಬಸದು ಬಿಟ್ಟಿದ್ದ. ಒಂದು ಸ್ವಲ್ಪ ಉಪ್ಪಾಕಿ ನೆನೆ ಇಟ್ಟಿದ್ದ, ಅಂದ್ರೂ ಇನ್ನೊಂದು ಸ್ವಲ್ಪ ಒಗರು ಒಗರು ಇದ್ದವು. ಅದಕ್ಕೆ ಪಾಣೆ ಹೊಡೆದ ಮೇಲೆ ಮತ್ತೊಂದು ಸ್ವಲ್ಪ ಬದ್ನಿಕಾಯಿ ಹಾಕಿ ಮಿಕ್ಸ್ ಮಾಡತ್ತಿದ್ರಿ. ಇದು ಅಂತೂ ಹಿಂಗೆ ನೀರು ಹಾಕಿ ಮಾಡಂಗಿಲ್ಲ ರೀ, ಒಂದು ಸ್ವಲ್ಪ ರೊಟ್ಟಿ ಕೂಡ ಅಂತೇಳಿ. ಮತ್ತು ಅಂದ್ರೆ ಇದು ಮಾಡಿ ಸಾರು ಬೇರೆ ಮಾಡಬೇಕು. ಜಾಸ್ತಿ ನೀರು ಹಿಂಡಿ ಹಾಕಿ, ಜಾಸ್ತಿ ಹಿಂಡಿ ಹಾಕಿ ನೀರು ಹಾಕಿದ್ರಂತೂ ಅಷ್ಟು ಚಂದ ಆಗಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಗೆ ತಾಳಸ್ಕೇಸಿಂದ ಸ್ವಲ್ಪ ಹಿಂಡಿ ಹಾಕಿ ಬರೀ ಎಣ್ಣೆಗೆ ತಾಳಿಸಿ ಇಡ್ಬೇಕಲ್ಲತ್ತೀನಿ. ಅದ್ರಾಗ ಬೇರೆ ಮತ್ತು ಅನ್ನದ ಕೂಡ ಅಂತೂ ಏನು ರೀ ಸಾಂಬಾರಂತೂ ಮಾಡ್ಬೇಕು ರೀ. ಎದ್ರದಾರಿ ಒಂದು ಮಾಡ್ಬೇಕಲ್ಲತ್ತೀನಿ. ಟಮಾಟಿ ಸಾಂಬಾರು ಮಾಡ್ಬೇಕಲ್ಲತ್ತೀನಿ ರೀ ಇವತ್ತು. ಜಾಸ್ತಿ ನಾನು ಅನ್ನದ ಕೂಡ ಅಂತೂ ಟಮಾಟಿ ಸಾಂಬಾರೇ ಮಾಡೋದು ಏನು ರೀ. ಉದುರು ಪಲ್ಯ ಮಾಡಿದ್ರೆ ಮತ್ತು ಗಟ್ಟಿ ಪಲ್ಯ ಮಾಡಿದ್ರಂತೂ ಸಾಂಬಾರ್ದೇನು ಟೆನ್ಷನ್ ಇಲ್ಲ ರೀ. ಏನೋ ಜಾಸ್ತಿ ಒಂದು ಸ್ವಲ್ಪ ಗಟ್ಟಿ ಸಾಂಬಾರು ಏನು ರೀ ಮಾಡಲಿಲ್ಲ ಅಂದರೆ ಮತ್ತೆ ಏನು ರೀ ಸಾಂಬಾರು ಮಾಡಬೇಕು. ಈಗ ಬದ್ನಿಕಾಯಿ ಅಂತೂ ಒಂದಿಷ್ಟು ಒಂದು ಕಪ್ಪಿನಷ್ಟು ನೀರು ಹಾಕಿ ಕುದ್ಲಿಕ್ಕೆ ಇಟ್ಟಿದ್ರಿ. ಬದ್ನಿಕಾಯಿ ಅಂತೂ ಕುದ್ದಿತ್ತು, ಪಲ್ಯ ಅಂತೂ ನಾನು ಇಳಿಸ್ಬಿಟ್ಟಿದ್ದೆ. ಅದಕ್ಕೆ ಇದಿಷ್ಟು ರೊಟ್ಟಿ ಮಾಡಿದ್ರೈತೆ ಅಂತ ಹೇಳಿ ಕೇಸಿಂದ ಈಗ ರೊಟ್ಟಿ ಮಾಡಾಕತ್ತೀನಿ ರೀ. ರೊಟ್ಟಿ ಏನೋ ಜಾಸ್ತಿ ಮಾಡಂಗಿಲ್ಲ ರೀ ನಾನು, ಯಾಕಂದ್ರೆ ನಮ್ಮ ಮನ್ಯಾಗರು ಜಾಸ್ತಿ ರೊಟ್ಟಿ ಉಣಂಗಿಲ್ಲ. ಜಾಸ್ತಿ ಉಣ್ಬೇಕಾದ್ರಂತೂ ಗೌಡು ಜಟ್ಟು ಅಂತೂ ಜಾಸ್ತಿ ಚಪಾತಿ ಉಣ್ತಾರೆ. ನಮ್ಮ ಮುತ್ಯಾಗಂತೂ ಡೈಲಿ ರೊಟ್ಟಿ ಬೇಕು. ಅದಕ್ಕಾಗಿ ಒಂದಿಷ್ಟು ರೊಟ್ಟಿ ಮಾಡಾಕತ್ತಿದ್ರಿ. ಭಾಳಷ್ಟೇನು ಮಾಡಲಿಲ್ಲ, ಯಾಕಂದ್ರೆ ಮುಂಜಾನೆ ಎಲ್ಲವರು ಊಟ ಮಾಡಿದರು. ಇನ್ನೇನು ಮಧ್ಯಾಹ್ನ ಊಟ ಇಷ್ಟು ರೊಟ್ಟಿ ಮಾಡೋದಿತ್ತು. ಅದಕ್ಕೆ ಒಂದು ಸ್ವಲ್ಪ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಅದಿಷ್ಟು ಹಿಟ್ಟು ನಾದ್ಕೇಸಿಂದ ರೊಟ್ಟಿ ಮಾಡತ್ತೀನಿ ರೀ ಈಗ.
ಹೊಲಕ್ಕಂತೂ ಇನ್ನೂ ಹೋಗ್ಬೇಕ್ರಿ. ಅವರು ಎಣ್ಣೆ ಹೊಡೆದಿದ್ದು ಪೆಟ್ರೋಲ್ ಪಂಪ ತೊಳೆಯತ್ತಿದ್ರಿ. ಯಾಕಂದ್ರೆ ಮೊನ್ನೆ ಹುಲ್ಲಿಗೆ ಎಣ್ಣೆ ಹೊಡಿತಿದ್ದೇವ್ರಿ, ಈಗ ಹತ್ತಿಗೆ ಹೊಡೆದಿತ್ತು. ಅದಕ್ಕಾಗಿ ತರಕಾರಿ ಮತ್ತು ಹೋಗಿ ಹತ್ತಿಗೆ ಹಾಗೆ ಹೊಡೆಯಂಗಿದ್ದೇವೆ ಅಂತ ಹೇಳ್ಕಿಸಿಂದ ಇಲ್ಲಿ ಒಂದು ಸ್ವಲ್ಪ ನಿರ್ಮಾ ಪುಡಿ ಹಾಕಿಸಿಂದ ತೊಳಿಲಾಗತ್ತಿದ್ರಿ. ಒಂದು ಸ್ವಲ್ಪ ರೋಡಪ್ ಎಣ್ಣೆ ಹಾಕಿ ಹೊಡೆದಿರ್ರಿ ಹುಲ್ಲಿಗೆ ಅಂತ ಹೇಳ್ಕಿಸಿಂದ. ಆದ್ರೆ ಹತ್ತಿಗಂತೂ ಭಾಳ ಇದು ಹೈರಾಣ ಅಲ್ರಿ. ಒಂದು ಹೊತ್ತಿಗೆ ತರಕಾರಿದ್ರಂತೂ ಭಾಳ ಹೈರಾಣ ರೀ ಹಾಗೆ ಹೊಡೆದೇವು ಅಂದ್ರೆ. ಅದಕ್ಕಾಗಿ ಮತ್ತೆ ಎಲ್ಲಿ ಅಲ್ಲಿ ಹೋಗಿ ನೆನಪು ಅಂದ್ರೆ ಅಂತ ಹೇಳ್ಕಿಸಿಂದ ಇನ್ನು ನಾನು ಬಟ್ಟೆ ಒಗಿಲಿಕತ್ತಿದ್ನಲ್ರಿ, ಅದಕ್ಕಾಗಿ ಆಟಕ್ಕೆ ತೊಳೆದು ಬಿಡ್ತೀನಿ ಅಂತ ಹೇಳ್ಕಿಸಿಂದ ಒಂದಿಷ್ಟು ನಿರ್ಮಾ ಹಾಕಿಸಿಂದ ಆ ಪಂಪೆಲ್ಲ ತೊಳೆದು ಬಿಡ್ಲಾಕತ್ತಿದ್ರಿ. ವಿಡಿಯೋ ಅಂತೂ ನಮ್ಮ ಜಟ್ಟುನೇ ಮಾಡತ್ತಿದ್ರಿ. ಆ ವಿಡಿಯೋ ಜಟ್ಟು ಅದು ಚಂದೇ ಮಾಡ್ತಾನೆ ರೀ. ಆದ್ರೆ ಒಂದು ಸ್ವಲ್ಪ ಕೈ ಹಿಂಗೆ ಅಳಗಾಡ್ಸ್ಕೇಸಿಂದ ವಿಡಿಯೋ ಎಲ್ಲ ಹಿಂಗೆ ಒಂದು ಸ್ವಲ್ಪ ಅಳಗಾಡದಪ್ಲೆ ಬಂದಿರ್ತದೆ. ಅದಕ್ಕೆ ಅವರೆಲ್ಲ ಒಂದು ಸ್ವಲ್ಪ ನಿರ್ಮಾ ಪುಡಿ ಹಾಕಿ ಚಂದಾಗಿ ಸ್ವಚ್ಛಾಗಿ ತೊಳ್ಯಾಕತ್ತಿರೋರು. ಮೊದಲೇ ಹೇಳಿ ಕೇಳಿ ಆ ಹುಲ್ಲಿನ ಎಣ್ಣೆ ಐತ್ರಿ ಅದು, ಅದ್ರಾಗ ಇಷ್ಟು ಬೇರೆ ಬೇರೆ ಎದಕ್ಕಾರ ಹೊಡಿಬೇಕಾದ್ರೆ ನಡಿಬೋದು. ಈ ಹತ್ತಿಗಂತೂ ಭಾಳ ಹೈರಾಣ ರೀ. ಹತ್ತಿಗೆ ಎಣ್ಣೆ ಹೊಡಿಬೇಕಾದ್ರೆ ಸರ್ತಿಗೊಮ್ಮೆ ಡಬ್ಬ ತೊಳೆದು ಹೊಡಿಬೇಕು. ಅದಕ್ಕೆ ತರಕಾರ್ತ ಅಂತೇಳಿ ಇಲ್ಲೇ ತೊಳ್ಯಾಕತ್ತಿದ್ರು ಅವರು ಭೀ. ನಾನು ಬಟ್ಟೆ ಅಂತೂ ಒಗ್ಯೋದು ಎಲ್ಲ ಆಯ್ತು ರೀ. ಒಂದು ಸ್ವಲ್ಪ ಹಿಂಡಿ ಒಣಾಕ್ ಬೇಕೀಗ.
ಇದ್ರಿ. ಅದ್ರ ಕೂಡ ಒಂದಿಷ್ಟು ಹೊಲದಾಗ ಸಪ್ಪನ್ ಪಲ್ಯ ಇತ್ತು, ಅದಿಷ್ಟು ಸಪ್ಪನ್ ಪಲ್ಯ ಮಾಡೀನಿ. ಮತ್ತು ಇಷ್ಟು ಬದ್ನಿಕಾಯಿ ಪಲ್ಯ ಸಾಂಬಾರು ಮಾಡತ್ತೀನಿ ರೀ ಅನ್ನೋದು ಕೂಡ.
ನಮ್ಮ ಕಡೆ ಅಂತೂ ಮಳೆ ಅಂತೂ ಭಾಳ ಜೋರಾಗಿ ಬಂದಿತ್ತು ರೀ. ಇಷ್ಟು ದಿನ ಬಾವಿಗಳೇನು ತುಂಬಿದ್ದಿಲ್ಲ. ಅದಕ್ಕೆ ಈಗ ಒಂದು ಎರಡು ಮೂರು ಸಲ ಅಂತೂ ಮಳೆ ಭಾಳ ಜೋರು ಬಂತಲ್ರಿ. ಈಗೆಲ್ಲ ಬಾವಿಗಳೆಲ್ಲ ಎಲ್ಲರದ್ದು ಬಾವಿ ಎಲ್ಲ ತುಂಬಿಟ್ಟವ್ರೀಗ. ಬಾವಿ ತುಂಬಿ ಮತ್ತು ಪೂರ ಮ್ಯಾಲೆ ಹಿಂಗೆ ಹರ್ದು ಹೋಗಪ್ಲೆ ಬಂದಾವ. ಅದು ಒಂದು ಸ್ವಲ್ಪ ಮೋಟ್ರ್ ಚಾಲು ಮಾಡಕತ್ತಿದ್ರು ಅವ್ರು ಬ್ಯಾರಲ್ ತುಂಬೇಕಂತ ಹೇಳ್ಕೇಸಿಂದ. ಆದ್ರೆ ಮೋಟ್ರ್ ಡಬ್ಬದಾಗಂತೂ ಒಂದು ಸಣ್ಣದು ಹಾವಿನ ಮರಿ ಕುಂತಿತ್ತು ರೀ. ಅದಕ್ಕಾಗಿ ತೆಗೆದು ಹೊರಗೆ ಬಿಡ್ಲಾಕತ್ತಿದ್ರು. ಅದು ಬರಲಾಗಿತ್ತು ರೀ. ಕಡ್ಡಿಲಿಂತ ತೆಗೆದು ಆ ಕಡೆ ಬಿಡ್ಬೇಕಂತ ಹೇಳ್ಕೇಸಿಂದ ಅಲ್ಲಿದು ತೆಗಿಲಾಕತ್ತಿದ್ರು. ಯಾಕಂದ್ರೆ ಸರ್ತಿಗೊಮ್ಮೆ ಹೋಗಿ ಮೋಟ್ರ್ ಚಾಲು ಮಾಡ್ತಾರಲ್ರಿ, ಹಾಗಾಗಿ ಒಂದು ಸ್ವಲ್ಪ ಅಲ್ಲೇ ಕುಂದ್ರಂಗಿತ್ತು ಅಂತೇಳಿ ಮೋಟ್ರ್ ಡಬ್ಬದಂದ ತೆಗೆದು ಆ ಕಡೆ ಬೇರೆ ಕಡೆ ಬಿಡ್ಬೇಕಂತ ಹೇಳ್ಕೇಸಿಂದ ತೆಗಿಲಾಕತ್ತಾರೆ ರೀ. ಮಳೆ ಅಂತೂ ಜಾಸ್ತಿ ಬಂದಿತ್ತು ರೀ ನಮ್ಮ ಕಡೆ. ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದ, ಇನ್ನೇನು ಮಳೆ ಇಲ್ಲ. ಒಂದು ಐದಾರು ದಿನ ಆಯ್ತು ರೀ ಈಗ ಮಳೆ ಕಟ್ಟಾಗಂತೂ. ಬಿಸಿಲಂತೂ ಜಾಸ್ತಿ ರೀ ಮಳೆ ಕಟ್ಟಾಗ್ಯದ ಅನ್ನೋದ್ರಾಗಂತೂ. ನೀರಂತೂ ಮೋಟ್ರಂತೂ ಎದಕ್ಕೂ ಚಾಲು ಮಾಡಂಗಿಲ್ಲ ರೀ. ಏನೋ ಒಂದು ಸ್ವಲ್ಪ ಮೇವಿಗೆ ಎಷ್ಟು ಬಿಡ್ತೇವೆ, ಇನ್ನೇನು ಹತ್ತಿಗೆ ಅದು ಬಿಡ್ಬೇಕು ರೀ. ಇನ್ನೊಂದು ಸ್ವಲ್ಪ ಹತ್ತಿ ಅದು ಖಾತಾ ಹಾಕಿದ್ದಿಲ್ಲ ಅಂತೇಳಿ ನಾವು ಹತ್ತಿಗೆ ಇಷ್ಟು ದಿನ ನೀರು ಬಿಟ್ಟಿದ್ದಿಲ್ಲ ರೀ. ಒಂದು ಸ್ವಲ್ಪ ಎಡೆ ಹೊಡೆದ ಬೋದದು ಹಾಕಿದ್ದಿಲ್ಲ. ಅದಕ್ಕೆ ಇನ್ನು ಮುಂದೆ ಬಿಡಬೇಕು. ಅವರು ಒಂದು ಸ್ವಲ್ಪ ಈಗ ಎತ್ತುಗಳು ಮೇಯ್ಸಕತ್ತಾರೆ ರೀ. ನಾವು ಇನ್ನೇನು ಹೋಗ್ಬೇಕು ರೀ ಮನೆಗಂತೂ. ಲೇಟ್ ಭಾಳ ಆಗ್ಯದ. ಎಷ್ಟಂದ್ರೆ ಈಗ 5:30 ಆಗ್ಯದ ರೀ. ಮನೆಗೆ ಹೋಗ್ಬೇಕಾದ್ರೆ 6, 6:30 ಆಗ್ತದೆ. ಅದಕ್ಕೆ ಏನೋ ಹೊತ್ತದ ಅಂತ ಹೇಳ್ಕಿಸಿಂದ ಎತ್ತುಗಳು ಮೇಯ್ಸಕತ್ತೀರಿ. ನಾಳೆ ಮುಂಜಾನೆ ಬಂದು ದೌಡ್ ಎಡೆ ಹೊಡ್ಯೋದಿತ್ತು. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆದ್ರೆ ಆಗಲಿ ಅಂಥೇಳಿ ಮೇಯ್ಸ್ಲಾಕತ್ತಾರೆ ಎತ್ತುಗಳು.
ಈಗ ಮತ್ತೆ ನಾನು ಸಂಜೆ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ರೀ. ಈಗ ಸಂಜೆಗೆ ಏನೇನು ಅಡುಗೆ ಮಾಡ್ಬೇಕಂತ ಹೇಳ್ಕೇಸಿಂದ ಪಟ ಪಟ ಗ್ಯಾಸ್ ಮೇಲೆ ಮಾಡ್ಬೇಕಲ್ಲತ್ತೀನಿ. ಮುಂಜಾನೆ ಆತ ಏನೇ ಅಡುಗೆ ಮಾಡೋದು ಸದ್ಯಕ್ಕೇನು ನಾನು ಗ್ಯಾಸ್ ಅಂತೂ ಚಾಲು ಮಾಡಂಗಿಲ್ಲ ರೀ. ಯಾಕಂದ್ರೆ ಹೊರಗೆ ಅಡುಗೆ ಮಾಡೋದಂತೂ ಹೊರಗದ, ಗ್ಯಾಸ್ ಅಂತೂ ಇಲ್ಲಿ ಪೂರ್ತಿ ಹಿಂಗೆ ಒಳಗಿನ ಕೊಲೆಯಾಗದ ರೀ. ಅದಕ್ಕೆ ಮತ್ತೆ 20 ಸಲ ಇಲ್ಲಿದಲ್ಲಿ ಅಲ್ಲಿದ್ದು ಇಲ್ಲಿ ತಿರುಗಾಡೋದ್ರಾಗಂತೂ ಮುಂಜಾನೆ ಅಡುಗೆ ಮಾಡ್ಬೇಕಾದ್ರಂತೂ ಲೇಟ್ ಆಗಿಬಿಡ್ತದೆ ರೀ. ಅದಕ್ಕೆ ಮುಂಜಾನೆ ಆದಾಗಂತೂ ನಾನು ಗ್ಯಾಸ್ ಚಾಲು ಮಾಡಂಗಿಲ್ಲ. ಸಂಜೆಗಂತೂ ಪೂರ್ತಿ ಎಷ್ಟೇ ಅಡುಗೆ ಇರಲಿ ಗ್ಯಾಸ್ ಮೇಲೆ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಒಲೆ ಮೇಲಂತೂ ಲೇಟ್ ಆಗಿಬಿಡ್ತದಲ್ಲ ರೀ. ನಾವು ಹೊಲ್ದಿಂದ ಬರಬೇಕಾದ್ರೆ ಟೈಮ್ 7 ಆಗಿರ್ತದೆ ರೀ. ಈ ಮನೆಗೆ ಬರಬೇಕಾದ್ರೆ 7, 7:30 ಆಗಿರ್ತದೆ. ಅದಕ್ಕೆ ಊಟಕ್ಕೆಲ್ಲ ಲೇಟ್ ಆಗ್ತದೆ, ಹುಡುಗರು ಮಕ್ಕೋತಾವ ಅಂತೇಳಿ ಕಿಸಿಂದ ಬಡ ಬಡ ಅಂತೇಳಿ ಕಿಸಿಂದ ಅದೇ ಗ್ಯಾಸ್ ಮೇಲೆ ಮಾಡಿಬಿಡ್ತೀನಿ. ನಾವು ಇವತ್ತು ಹೊಲ್ದು ಬರಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಐತ್ರಿ. ಯಾಕಂದ್ರೆ ಹೇಳಿದ್ನಲ್ರಿ ನಾನು, ಒಂದು ಸ್ವಲ್ಪ ಎತ್ತುಗಳಿಗೆ ಜಾಸ್ತಿ ಮುಂಜಾತ ಎಡೆ ಹೊಡೆದಿದ್ರೆ ಹಾಗಾಗಿ ಎತ್ತುಗಳು ಮೇಯ್ಸೋದು ಆಗಿದ್ದಿಲ್ಲ ಅವ್ರಿಗೆ. ಆ ಮರುದಿನ ಬೇರೆ ಮುಂಜಾನೆ ದೌಡ್ ಹೋಗಿ ಎಡೆ ಹೊಡೆದಿತ್ತು ರೀ. ಯಾಕಂದ್ರೆ ಮಳೆ ಬೇರೆ ಈಗ ಒಂದು ಸ್ವಲ್ಪ ಕಟ್ ಆಗ್ಯದಲ್ಲ ರೀ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮುಳ್ಗತಕ್ಕ ಎತ್ತುಗಳು ಮೇಯ್ಸಿದ್ರು. ಈಗ ಒಂದಿಷ್ಟು ನಾನು ಹಿಂಡಿ ಹಾಕ್ಯಸಿಂದ ಪಲ್ಯ ಮಾಡಾಕತ್ತಿದ್ರಿ. ಆ ಪಲ್ಯ ಅಂತೂ ಇನ್ನೂ ಮಾಡಬೇಕು ಅಂದ್ರೆ ತಲೆ ಆ ಚಹಾ ಮಾಡಾಕತ್ತಿದ್ದ ನಾನು ಹಿಂಡಿ ಹಾಕ್ದಪ್ಲೆ ಆಯ್ತು, ಅದಕ್ಕಾಗಿ ಹೇಳಿದ್ದ. ಆ ಚಹಾ ಮಾಡಾಕತ್ತೀನಿ ರೀ. ಈಗ ಒಂದು ಸ್ವಲ್ಪ ಚಹಾ ಮಾಡ್ಕಿಸಿಂದ ಇದಿಷ್ಟು ಹುರುಳಿ, ಟಮಾಟಿ, ಮೆಣಸಿನ್ಕಾಯಿ ಎಲ್ಲ ಹೋಳಿಟ್ಕೋಬೇಕು ರೀ. ಪಣೆದು ಅನ್ನ ಮಾಡ್ಬೇಕಲ್ಲಾಗತ್ತೀನಿ ರೀ. ಮುಂಜಾನೆ ಬದ್ನಿಕಾಯಿ ಪಲ್ಯ ಮತ್ತು ಒಂದಿಷ್ಟು ರೊಟ್ಟಿ ಚಪಾತಿ ಮಾಡಿದ್ರಿ ನಾನು. ಅದಕ್ಕೆ ಚಪಾತಿ ಅಂತೂ ಹಾಗೆ ಇದ್ದವು. ಅದಕ್ಕೆ ಒಂದಿಷ್ಟು ಪಣದ ಅನ್ನ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಅನ್ನ ಮಾಡತ್ತಿದ್ದ. ಜಟು ಅಂತೂ ಚಹಾ ತೊಗೊಂಡು ಬಂದಿದ್ರಿ ಅವ್ರ ಮುತ್ಯಾಗ. ಅವ್ರ ಮುತ್ತೆ ಅಂತೂ ಕುಂತಿದ್ರಲ್ಲಿ, ಅದಕ್ಕೆ ಚಹಾ ತೊಗೊಂಡು ನಡ್ದಾನ. ಅದಿಷ್ಟು ಅನ್ನ ಮಾಡ್ಕೇಸಿಂದ ಸಂಜೆಗೇನು ಜಾಸ್ತಿ ಈಗ ಅಡುಗೆ ಮಾಡಲ್ಲ ರೀ. ಏನೋ ಇದ್ದಿದ್ದಿಲ್ಲ ಅಂದ್ರೆ ಅಡುಗೆ ಅಂತ ಮಾಡ್ತೀನಿ. ಆ ಥರ ಚಪಾತಿ ಅದು ಜಾಸ್ತಿ ಇದ್ದೇವೆ ರೀ. ಹಾಗಾಗಿ ಎಲ್ಲರೂ ಚಪಾತಿನೇ ಉಂಡು ಬಿಡ್ತಾರೆ. ಒಂದು ಸ್ವಲ್ಪ ಮ್ಯಾಲೆ ರೈಸ್ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಒಂದಿಷ್ಟು ಅನ್ನ ಮಾಡ್ಬೇಕಂತ ಅಂದ್ಕೊಂಡೀನಿ. ಅದಕ್ಕೆ ನಾನು ಒಂದಿಷ್ಟು ಚಹಾ ಮಾಡ್ಕೇಸಿಂದ ಅದಿಷ್ಟು ಈರುಳ್ಳಿ, ಮೆಣಸಿನ್ಕಾಯಿ ಹೋಳಾಗತ್ತಿದ್ರಿ. ಈಗ ಟಮಾಟೋ ಅನ್ನ ಹೋಳಿಲ್ಲ ರೀ, ಆದರೆ ಈರುಳ್ಳಿ ಮೆಣಸಿನ್ಕಾಯಿ ಅಂತೂ ಎಲ್ಲ ಹೋಳ್ಬಿಟ್ಟೀನಿ. ಹೋಳಿ ಇನ್ನೇನು ಅನ್ನನ ಪಣ್ಣೆ ಹೊಡಿಬೇಕು ರೀ. ಒಂದಿಷ್ಟು ಅಕ್ಕಿ ನಾನು ಬಂದ್ರಪ್ಲೆ ಹೊಲ್ದು ಬಂದ್ರಪ್ಲೆ ನೆನೆ ಇಟ್ಟಿದ್ರಿ. ಯಾಕಂದ್ರೆ ನೆನೆ ಇಟ್ಟು ಅಕ್ಕಿ ಅಂತೂ ಅನ್ನ ಭೀ ದೌಡಾಗಿಬಿಡ್ತದೆ, ಒಂದು ಸ್ವಲ್ಪ ಅಕ್ಕಿನೂ ಅನ್ನನೂ ಉದುರಾತದ ಅಂತ ಹೇಳ್ಕೇಸಿಂದ, ಯಾಕಂದ್ರೆ ಅನ್ನ ಕುದಿಬೇಕಾದ್ರೆ ಲೇಟ್ ಆಗ್ತದೆ ಅಂತ ಹೇಳ್ಕೇಸಿಂದ ಬರೋಣ ಒಂದಿಷ್ಟು ನೆನೆ ಇಟ್ಟಿದ್ದೆ. ಡೈಲಿ ಅಂತೂ ಏನೋ ನೆನೆ ಇಟ್ಟು ಮಾಡಂಗಿಲ್ಲ. ಹಿಂಗೆ ಒಂದು ಸ್ವಲ್ಪ ಏನಾದರೂ ಭಾಳಷ್ಟು ಗಡಿಬಿಡಿ ಇತ್ತಂದ್ರೆ ಅಂತೂ ಫಸ್ಟಿಗೆ ನಾನು ಅಕ್ಕಿ ನೆನೆ ಇಟ್ಬಿಡ್ತೀನಿ. ಅದಕ್ಕೆ ಈಗ ಬಂದ್ರಪ್ಲೇನು ಒಂದಿಷ್ಟು ಅಕ್ಕಿ ನೆನೆ ಇಟ್ಬಿಟ್ಟಿದ್ದೆ ರೀ. ಅದ್ರಾಗ ಬರೀ ಪಣ್ಯದ ಅನ್ನ ಮಾಡ್ಬೇಕಾದ್ರಂತೂ ಒಂದು ಸ್ವಲ್ಪ ಜಾಸ್ತಿ ಉದುರ್ಬೇಕು ರೀ. ಅದಕ್ಕಾಗಿ ಆ ನೆನೆ ಇಟ್ಟು ಅಕ್ಕಿ ಏನೋ ಒಂಥರ ಭಾಳಷ್ಟು ಉದುರಾಗಿ ಬಿಡ್ತಾವೆ ರೀ. ಅದಕ್ಕಾಗಿ ನೆನೆ ಇಟ್ಟಿದ್ದೆ.
ಒಂದು ಅರ್ಧ ಗಂಟೆ ಆಯ್ತು ರೀ ನೆನೆ ಇಟ್ಟು ನಾನು. ಈಗ ಒಂದಿಷ್ಟು ಎಣ್ಣೆ ಹಾಕಿಸಿಂದ ಅನ್ನಕ್ಕೆ ಪಾಣಿ ಹೊಡ್ಲಾಕತ್ತಿದ್ರಿ. ನನಗೆ ಡೈಲಿ ವಿಡಿಯೋ ಅಂತೂ ಅಪ್ಲೋಡ್ ಮಾಡೋದಂತೂ ಆಗಲ್ಲಾಗೈತೆ ರೀ. ಯಾಕಂದ್ರೆ ಹೊಲದಾಗ ಕೆಲಸ ಬರೀ ಜಾಸ್ತಿ ಆಗಿತ್ತು. ಏನೋ ಒಂದು ಸ್ವಲ್ಪ ಮಧ್ಯಾಹ್ನದಾಗ ಕೆಲಸ ಇದ್ದಿದ್ದಿಲ್ಲ ಅಂದ್ರೆ ಅಂತೂ ಎಡಿಟ್ ಮಾಡಿ ಇಟ್ಕೋಬೋದು. ಹಾಗಾಗಿ ಮಧ್ಯಾಹ್ನದಾಗಂತೂ ಒಂದು ಸ್ವಲ್ಪನೂ ಕಡಿಮೆ ಇರಂಗಿಲ್ಲ ರೀ ಕೆಲಸ. ಈ ಎಡೆ ಹೊಡೆಯೋದು ಕಸ ಬಂದವಲ್ಲ ರೀ. ಹಾಗಾಗಿ ಒಳಗೆ ಒಂದೊಂದು ದಿನ ವಿಡಿಯೋ ಹಾಕ್ಬೇಕಾದ್ರಂತೂ ಭಾಳಷ್ಟು ಇದಾದ್ರಪ್ಲೆ ವಿಡಿಯೋ ಹಾಕೋದೇ ಬಿಟ್ಬಿಡ್ತೀನಿ ರೀ ನಾನು. ಅದ್ರಾಗ ಬೇರೆ ಲೇಟ್ ಆಯ್ತು ಅಂದ್ರಂತೂ ವಿಡಿಯೋ ಅಪ್ಲೋಡು ಮಾಡಂಗೆ ಭೀ ಇಲ್ಲ. ಎಡಿಟ್ ಮಾಡಿಟ್ರೆ ಯಾವಾಗ ಬೇಕು ಅವಾಗ ವಿಡಿಯೋ ಹಾಕಿ ಅಪ್ಲೋಡ್ ಮಾಡ್ಬೋದು. ಆದ್ರೆ ಮೊದ್ಲಿಗೆ ಎಡಿಟ್ ಮಾಡಿ ಇಟ್ಕೊಳ್ಳೋದೇ ಭಾಳ ಕಷ್ಟ ರೀ. ಅದಕ್ಕಾಗಿ ಒಳಗೆ ಒಂದೊಂದು ದಿನ ವಿಡಿಯೋ ಹಾಕೋದು ಭೀ ನನಗೆ ಆಗಲ್ಲಾಗಿತ್ತು. ಆದ್ರೂ ಡೈಲಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೀನಿ. ಆದರೂ ಏನೋ ಒಂದು ಸ್ವಲ್ಪ ಹೊಲ್ದಾಗ ಜಾಸ್ತಿ ಕೆಲಸ ಬಂದು ಅಂದ್ರಂತೂ ಅಪ್ಲೋಡ್ ಮಾಡೋದಾಗಂಗಿಲ್ಲ ರೀ. ಈಗ ಉಳ್ಳಾಗಡ್ಡಿ ಒಂದಿಷ್ಟು ಮೆಣ್ಸಿನ್ಕಾಯಿ ಹಾಕಿಸಿಂದ ಪಾಣಿ ಹೊಡೆದೀನಿ ರೀ. ಇನ್ನೊಂದಿಷ್ಟು ಟಮಾಟಿ ಒಂದು ಸ್ವಲ್ಪ ಹಿಂದ್ಗಡೆ ಹಾಕ್ಬೇಕಂತೇಳಿ ಇಟ್ಟಿದ್ದೆ. ಯಾಕಂದ್ರೆ ಗ್ಯಾಸ್ ಒಂದು ಸ್ವಲ್ಪ ಸಣ್ಣಾಗಿ ಇಟ್ಟಿದ್ದೆ ನಾನು. ಸ್ವಲ್ಪ ಯಾಕೇನೋ ಮೆಣ್ಸಿನ್ಕಾಯಿ ಪಾಣಿ ಹೊಡೆದ್ರೆ ಸಾಕು ರೀ, ಕಾಟ್ ಬಂದಂಗೆ ಆಗಿಬಿಡ್ತದೆ. ಎಲ್ಲ ಹುಡುಗರೆಲ್ಲ ಹೋಮ್ವರ್ಕ್ ಮಾಡಕತ್ತಿದ್ರು ಮನ್ಯಾಗ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಕೇಸಿಂದ ಈರುಳ್ಳಿ ಅದೆಲ್ಲ ಸಣ್ಣಗೆ ಬೇಯಲಿ ಅಂತೇಳಿ ಬಿಟ್ಟಿದ್ದೆ. ಇಲ್ಲ ಈಗ ಟಮಾಟಿ ಅಂತೂ ಹಾಕಾಕತ್ತೀರಿ ಪಾಣ್ಯಾಕ.
ಟೈಮ್ ಅಂತೂ 7:30 ಆಗ್ಯದ್ರಿ ಈಗ. ನಾವೇ ಹೊಲ್ದು ಬರಬೇಕಾದ್ರೆ 7 ಆಗಿತ್ತು. ನಾವು ಮನೆಗೆ ಬರಬೇಕಾದ್ರೆ 7:30 ಆಗಿ ಹೋಗ್ಯದ. ಈಗ ಅನ್ನ ಮಾಡಬೇಕಾದ್ರಂತೂ 8 ಆಗಿಬಿಡ್ತದೆ ರೀ. ಇನ್ನೊಂದು ಏನಪ್ಪ ಅಂದ್ರೆ,
ವಿಡಿಯೋಕ್ಕಂತೂ ಪೂರ್ತಿ ವಿಡಿಯೋ ವಾಯ್ಸ್ ಓವರ್ ಕೊಡ್ಲತ್ತೀರಿ ನಾನು. ಯಾಕಂದರೆ ಈಗ ಸಂಜೆ ಟೈಮ್ದಾಗ ಒಂದಿಷ್ಟು ಹಾಡೋದು ಹಚ್ತಾರಲ್ರಿ ದೇವ್ರ ಗುಡಿಯಾಗ, ಅಲ್ಲಿ ಎಲ್ಲಿ ಅಲ್ಲಿ ಒಂದು ಸ್ವಲ್ಪ DJ ಅದು ಹಚ್ಚಿದ್ರು. ಅದಕ್ಕಾಗಿ ವಿಡಿಯೋ ಮಾಡಬೇಕಾದ್ರಂತೂ ಬರಂಗಿಲ್ಲ. ಅದಕ್ಕೆ ನಾನು ಪೂರ್ತಿ ಸೌಂಡ ತೆಗೆದು ಬಿಟ್ಟಿದ್ದೆ. ನಮ್ಮ ಜಟ್ಟು ಅಂತೂ ಭಾಳಷ್ಟು ಮಾತಾಡಕತ್ತೀನಿ ರೀ ವಿಡಿಯೋದಾಗಂತೂ, ಅಷ್ಟು ಮಾತಾಡಕತ್ತಿದ್ದನು. ಮಾತಂತೂ ಜಾಸ್ತಿ ಹೇಳ್ತಾನೆ ರೀ ಅವನು. ಅದಕ್ಕೆ ಅಷ್ಟು ಎಲ್ಲ ವಾಯ್ಸ್ ಓವರ ನಂದು ಪೈಲೇದು ವಾಯ್ಸ್ ಓವರ್ ತೆಗೆದು ಈಗ ವಾಯ್ಸ್ ಓವರ್ ಕೊಡ್ಲತ್ತಿದ್ರು. ಅದಕ್ಕೆ ಜಾಸ್ತಿ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಮಾಡಬೇಕಾದ್ರಂತೂ ಭಾಳ ಲೇಟ್ ಆಗಿಬಿಡುತ್ತಲ್ರಿ. ಹಾಗಾಗಿ ನನಗೆ ಡೈಲಿ ವಿಡಿಯೋ ಅಪ್ಲೋಡ್ ಅಂತೂ ಮಾಡೋದಾಗಲ್ಲಾಗ್ಯದ. ಈಗ ಪಣ್ಣೆ ಹೊಡೆದಿಟ್ಟಿನಿ ರೀ. ಅದಕ್ಕೆ ನೀರು ಹಾಕಾಕತ್ತಿದ್ದೆ. ಎಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ಚೆಂದಾಗಿ ಬಂದಿತ್ತು. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲಕ.